ಆತ್ಮೀಯ ಸಹೋದರ ಸಹೋದರಿಯರೇ, ಜ್ಞಾನ ಆಡಂಬರವೋ ಅಥವಾ ಸತ್ಕಾರ್ಯವೋ ಎಂಬ ವಿಷಯವನ್ನು ಧ್ಯಾನಿಸುತ್ತಾ ಸಾಧಾರಣ ಕಾಲದ ಐದನೇ ಭಾನುವಾರವನ್ನು ಆಚರಿಸೋಣ. ಇಂದಿನ ವಾಚನಗಳು ಕ್ರೈಸ್ತಿಯ ಜೀವನದ ಒಂದು ಮೂಲಭೂತ ಸತ್ಯವನ್ನು ಮತ್ತೆ ಅರಿಯಲು ನಮಗೆ ಆಹ್ವಾನಿಸುತ್ತವೆ. ಅದು ಪ್ರೀತಿಯ ಮೂಲಕ ಗೋಚರವಾಗುವ ನಂಬಿಕೆ ವಿಶ್ವಾಸ ಅರ್ಹವಾಗುತ್ತದೆ. ಪ್ರವಾದಿ ಯೆಶಾಯ ನ್ಯಾಯ ಮತ್ತು ಹಂಚಿಕೊಳ್ಳುವಿಕೆಗೆ ಕರೆ ನೀಡುತ್ತಾನೆ. ಪೌಲನು ಮಾನವೀಯ ವಾಕ್ಚಾತುರ್ಯಕ್ಕಿಂತ ದೇವರ ಶಕ್ತಿಗೆ ಒತ್ತು ನೀಡುತ್ತಾನೆ ಮತ್ತು ಯೇಸು ತನ್ನ ಶಿಷ್ಯರಿಗೆ ಅವರು ಧರೆಗೆ ಉಪ್ಪು ಮತ್ತು ಜಗತ್ತಿಗೆ ಜ್ಯೋತಿ ಎಂದು ನೆನಪಿಸುತ್ತಾನೆ. ಇಂದಿನ ವಾಚನಗಳು ಒಟ್ಟಾಗಿ ಆಡಂಬರ ಇಷ್ಟಾರ್ಥವನ್ನು ಬಿಟ್ಟು ಜವಾಬ್ದಾರಿಯುತ ಸಾಕ್ಷಿಗೆ ಸಾಗುವಂತೆ ನಮಗೆ ಸವಾಲು ಹಾಕುತ್ತವೆ. ಒಂದು ಸಣ್ಣ ಹಳ್ಳಿಯಲ್ಲಿ ಆಗಾಗ ವಿದ್ಯುತ್ ಕಡಿತವಾಗುತ್ತಿತ್ತು. ಆದರೆ ಒಂದು ವೃದ್ಧೆ ಪ್ರತಿ ರಾತ್ರಿ ತನ್ನ ಕಿಟಕಿಯಲ್ಲಿ ಒಂದು ದೀಪವನ್ನು ಬೆಳಗಿಟ್ಟುಕೊಳ್ಳುವುದಕ್ಕಾಗಿ ಪ್ರಸಿದ್ಧಳಾಗಿದ್ದಳು. ಒಂದು ಸಂಜೆ ಭಾರೀ ಬಿರುಗಾಳಿ ಬಂದಾಗ ಹಳ್ಳಿಯಲ್ಲಿ ವಿದ್ಯುತ್ ಕಡಿತವಾಯಿತು. ಬೀದಿಗಳು ಕತ್ತಲಿನಿಂದ ತುಂಬಿದವು. ಜನರು ಹೊರಗೆ ಹೋಗಲು ಹೆದರಿದರು. ಮನೆಗೆ ಹೋಗುವ ದಾರಿಯನ್ನು ಹುಡುಕುತ್ತಿದ್ದ ಒಂದು ಹುಡುಗ ದೂರದಲ್ಲಿ ಹೊಳೆಯುತ್ತಿದ್ದ ಸಣ್ಣ ದೀಪವನ್ನು ಕಂಡನು. ಅದರ ಬೆಳಕನ್ನು ಅನುಸರಿಸಿ ಅವನು ಸುರಕ್ಷಿತವಾಗಿ ಆ ವೃದ್ಧೆಯ ಮನೆಯವರೆಗೆ ತಲುಪಿದನು. ಸ್ವಲ್ಪ ಸಮಯದಲ್ಲೇ ಇನ್ನೂ ಹಲವರು ಅದೇ ಬೆಳಕಿನ ಕಡೆಗೆ ನಡೆದು ಬಂದರು. ಆ ಮಹಿಳೆ ತನ್ನ ಬಾಗಿಲನ್ನು ತೆರೆದು ಅಲ್ಲಿರುವವರನ್ನು ಮನೆಯೊಳಗೆ ಸ್ವಾಗತಿಸಿದಳು. ಸೇರಿದವರಲ್ಲಿ ಒಬ್ಬನು ಕೇಳಿದ, ನೀವು ಪ್ರತಿ ರಾತ್ರಿ ಈ ದೀಪವನ್ನು ಏಕೆ ಬೆಳಗುತ್ತೀರಿ ಎಂದು. ಅದಕ್ಕೆ ಆಕೆಯ ಉತ್ತರ, ನಾನು ಸಂಪೂರ್ಣ ಹಳ್ಳಿಯನ್ನು ಬೆಳಗಿಸಲು ಸಾಧ್ಯವಿಲ್ಲ, ಆದರೆ ನನ್ನ ಮನೆ ಕಿಟಕಿಯನ್ನು ಬೆಳಗಿಸಬಲ್ಲೆ ಎಂದಳು. ಆ ವೃದ್ಧ ಮಹಿಳೆ ಮಾಡಿದ ಕಾರ್ಯವನ್ನು ಊರಿನವರು ವರ್ಷಗಳವರೆಗೆ ನೆನಪಿಸಿಕೊಂಡರು. ಆಕೆಯ ಅಳಿಲು ಸೇವೆ ಇತರರಿಗೆ ಕತ್ತಲಲ್ಲಿ ಬೆಳಕಾಗಿ ಪ್ರಕಾಶಿಸಿತು. ಬಡವರಿಗೂ ಸಂಕಟದಲ್ಲಿರುವವರಿಗೂ ನಿಸ್ವಾರ್ಥ ಸೇವೆ. ಪ್ರವಾದಿ ಯೆಶಾಯನ ಗ್ರಂಥ ತೃತೀಯ ಭಾಗದಿಂದ ಆಯ್ದುಕೊಂಡ ಪ್ರಸ್ತುತ ವಾಚನವು ಇಸ್ರಾಯೇಲರು ಬ್ಯಾಬಿಲೋನಿನ ಬಂಧನದಿಂದ ಹಿಂದಿರುಗಿದಾಗ ಸಮಾಜದಲ್ಲಿರುವ ಅಸಮಾನತೆ, ಬಡತನ ಮತ್ತು ಧಾರ್ಮಿಕ ಕಪಟತನವನ್ನು ಖಂಡಿಸುತ್ತದೆ. ಜನರು ಉಪವಾಸವನ್ನು ಆಚರಿಸುತ್ತಿದ್ದರು, ಆದರೆ ನ್ಯಾಯ ಮತ್ತು ಕರುಣೆಯನ್ನು ಕಡೆಗಣಿಸುತ್ತಿದ್ದರು. ಪ್ರವಾದಿ ತನ್ನ ಸಂದೇಶವನ್ನು ಮಹಿಮೆ ಮತ್ತು ಕತ್ತಲೆ, ಬೆಳಕು ಮತ್ತು ಅಂಧಕಾರ ಎಂಬ ವಿರೋಧಿ ಚಿತ್ರಗಳ ಮೂಲಕ ನೀಡುತ್ತಾನೆ. ನಿಜವಾದ ಆರಾಧನೆ ಸಾಮಾಜಿಕ ಕಾಳಜಿಯ ಜವಾಬ್ದಾರಿಯಿಂದ ಬೇರ್ಪಡಲಾಗುವುದಿಲ್ಲ ಎಂದು ಯೆಶಾಯ ಬೋಧಿಸುತ್ತಾನೆ. ಹಸಿದವರಿಗೆ ಅನ್ನ, ಆಶ್ರಯವಿಲ್ಲದವರಿಗೆ ಸೂರು ಮತ್ತು ಬಟ್ಟೆ ಇಲ್ಲದವರಿಗೆ ಬಟ್ಟೆ ಕೊಡುವುದು ಒಡಂಬಡಿಕೆಯ ಅಗತ್ಯ ಅಭಿವ್ಯಕ್ತ ರೂಪಗಳು.
ಉದಾರತೆ ಹೊರಹೊಮ್ಮಿದಾಗ ದೇವರ ಬೆಳಕು ಅಂತರಂಗವನ್ನು ಬೆಳಗುತ್ತದೆ ಎಂಬುದು ಪ್ರವಾದಿ ಹೇಳುವ ಮಾತಾಗಿದೆ. ಆಗ ನಮ್ಮ ಜ್ಯೋತಿ ಕತ್ತಲಲ್ಲಿ ಬೆಳಗುವುದು, ಅಂಧಕಾರ ನೀಗಿ ಮಧ್ಯಾಹ್ನವಾಗುವುದು. ಇದು ಸಮುದಾಯದ ಪುನರ್ನಿರ್ಮಾಣವು ಸಂಬಂಧಗಳ ಪುನರ್ಜೀವನವನ್ನು ಒಳಗೊಂಡಿದೆ ಎಂದು ಸಂಕೇತಿಸುತ್ತದೆ. ಮಾನವನ ಜ್ಞಾನ ಆಡಂಬರವೋ ಅಥವಾ ದೈವ ಶಕ್ತಿಯೋ? ಮೊದಲ ಶತಮಾನದಲ್ಲಿ ಕೊರಿಂಥವು ವಾಕ್ಚಾತುರ್ಯ, ತತ್ವಶಾಸ್ತ್ರ ಮತ್ತು ಸಾರ್ವಜನಿಕ ಭಾಷಣವನ್ನು ಮೌಲ್ಯಮಾಪನ ಮಾಡಿದ ಗ್ರೀಕ್ ಸಂಸ್ಕೃತಿಯ ಕೇಂದ್ರವಾಗಿತ್ತು. ಪೌಲನು ಈ ನಿರೀಕ್ಷೆಯನ್ನು ತಿರಸ್ಕರಿಸುತ್ತಾನೆ. ಪೌಲನ ಪ್ರಬೋಧನೆ ಜ್ಞಾನ ಆಡಂಬರದ ಮಾತುಗಳಾಗಲಿ ಅಥವಾ ಮಾನವ ಜ್ಞಾನವನ್ನಾಗಲಿ ಅವಲಂಬಿಸಿಲ್ಲ. ಬದಲಿಗೆ ಪವಿತ್ರಾತ್ಮರ ಶಕ್ತಿಯಿಂದ ಪ್ರೇರಿತವಾದುದು. ಇಲ್ಲಿ ಬಳಕೆಯಾಗಿರುವ ಗ್ರೀಕ್ ಪದಗಳು ಈ ಭಾಗವನ್ನು ಸ್ಪಷ್ಟಪಡಿಸುತ್ತವೆ. ಅವು ಸೋಫಿಯಾ ಅಂದರೆ ಮಾನವ ಜ್ಞಾನ, ದುನಾಮಿಸ್ ಅಂದರೆ ದೇವರ ಶಕ್ತಿ, ಅಪೋದೆಕ್ಸಿಸ್ ಅರ್ಥ ಪ್ರದರ್ಶನ ಮತ್ತು ನ್ಯೂಮಾ ಅಂದರೆ ಆತ್ಮ. ಪೌಲನ ಸಂದೇಶವು ಆತ್ಮದ ಮತ್ತು ದೈವಶಕ್ತಿಯ ಪ್ರದರ್ಶನದ ಮೇಲೆ ನಿಂತಿತ್ತು. ಕ್ರಿಸ್ತನ ಶಿಲುಬೆಯನ್ನು ಸಾರುವುದು ಮಾನವ ಮಾನದಂಡಗಳಲ್ಲಿ ದುರ್ಬಲತೆಯಂತೆ ಕಂಡರೂ ಅದು ದೇವರ ಶಕ್ತಿಯ ಅಭಿವ್ಯಕ್ತಿ ಎಂಬುದು ಪೌಲನ ಧೋರಣೆ. ಅಂದರೆ ಯೇಸುವನ್ನು ಅರಿಯುವುದು ವಿನಮ್ರ ಸೇವೆಯಲ್ಲಿ ತೊಡಗಿದಾಗ ಮಾತ್ರ ಸಾಧ್ಯ ಎಂಬುದು. ಧರೆಗೆ ಉಪ್ಪು ಮತ್ತು ಜಗತ್ತಿಗೆ ಜ್ಯೋತಿ. ಮತ್ತಾಯನ ಶುಭ ಸಂದೇಶದ ಪರ್ವತ ಪ್ರವಚನದಲ್ಲಿ ಯೇಸು ತನ್ನ ಶಿಷ್ಯರ ಗುರುತನ್ನು ಉಪ್ಪು ಮತ್ತು ಬೆಳಕು ಎಂಬ ಚಿತ್ರಗಳ ಮೂಲಕ ವಿವರಿಸುತ್ತಾನೆ. ಉಪ್ಪು ಆಹಾರವನ್ನು ಅದರ ರುಚಿಯನ್ನು ಕಾಪಾಡುತ್ತದೆ. ಬೆಳಕು ಮಾರ್ಗದರ್ಶನ ಮತ್ತು ಸತ್ಯದ ಸಂಕೇತವಾಗಿದೆ. ಬಳಕೆಯಾಗಿರುವ ಗ್ರೀಕ್ ಪದಗಳು ಹಾಲಾಸ್ ಅಂದರೆ ಉಪ್ಪು ಮತ್ತು ಫೋಸ್ ಅಂದರೆ ಬೆಳಕು ಮಹತ್ವದಾಗಿವೆ. ಉಪ್ಪು ರುಚಿ ಕಳೆದುಕೊಳ್ಳುವುದು ಶಿಷ್ಯರು ತಮ್ಮ ನೈತಿಕ ವೈಶಿಷ್ಟ್ಯವನ್ನು ಕಳೆದುಕೊಳ್ಳುವುದನ್ನು ಸೂಚಿಸುತ್ತದೆ. ದೀಪವನ್ನು ದೀಪಸ್ತಂಭದ ಮೇಲೆ ಇಡುವುದು ಸಾರ್ವಜನಿಕ ಸಾಕ್ಷಿಯನ್ನು ಸೂಚಿಸುತ್ತದೆ. ಅಂದರೆ ಶಿಷ್ಯರು ತಮಗಾಗಿ ಅಲ್ಲ, ಇತರರ ಸೇವೆಗಾಗಿ, ಲೋಕ ಕಲ್ಯಾಣಕ್ಕಾಗಿ ಜೀವಿಸುವುದು. ಅದು ಯೇಸು ಸೂಚಿಸಿದ ಹಾಗೆ ವರ್ತಿಸುವುದು. ನಿಮ್ಮ ಜ್ಯೋತಿ ಬೆಳಗಲಿ, ಹೀಗೆ ಜನರು ನಿಮ್ಮ ಸತ್ಕಾರ್ಯಗಳನ್ನು ಕಂಡು ಸ್ವರ್ಗದಲ್ಲಿರುವ ನಿಮ್ಮ ತಂದೆಯನ್ನು ಕೊಂಡಾಡಲಿ. ಮೌನವಾಗಿ ಕೆಲಸ ಮಾಡುವ ಉಪ್ಪು, ಸ್ಪಷ್ಟವಾಗಿ ಹೊಳೆಯುವ ಬೆಳಕು ಪರಿವರ್ತನೆಯ ಸಾನ್ನಿಧ್ಯ ಮತ್ತು ಕರುಣೆಯ ಕಾರ್ಯಗಳನ್ನು ಸೂಚಿಸುತ್ತವೆ. ಪ್ರಿಯ ಸಹೋದರ ಸಹೋದರಿಯರೇ, ಸಾಧಾರಣ ಕಾಲದ ಐದನೇ ಭಾನುವಾರದ ಚಿಂತನೆಗೆ ನಾವು ಜ್ಞಾನ ಆಡಂಬರವೋ ಅಥವಾ ಸತ್ಕಾರ್ಯವೋ ಎಂಬ ವಿಷಯವನ್ನು ಮನನ ಮಾಡಿದ್ದೇವೆ. ಯೆಶಾಯನು ಕರುಣೆ ಕತ್ತಲಿನಲ್ಲಿ ಬೆಳಕನ್ನು ತರುತ್ತದೆ ಎಂದು ನೆನಪಿಸುತ್ತಾನೆ. ಪೌಲನು ದೇವರ ಶಕ್ತಿ ಮಾನವನ ಜ್ಞಾನಕ್ಕಿಂತ ಮೇಲು ಎಂದು ಬೋಧಿಸುತ್ತಾನೆ. ಯೇಸು ನಮಗೆ ಧರೆಗೆ ಉಪ್ಪಾಗಿಯೂ ಜಗತ್ತಿಗೆ ಬೆಳಕಾಗಿಯೂ ಇರಲು ಕರೆಯುತ್ತಾನೆ. ಕ್ರೈಸ್ತ ಜೀವನವು ಪ್ರಭಾವಶಾಲಿ ಮಾತುಗಳ ಬಗ್ಗೆ ಅಲ್ಲ, ಆದರೆ ಪರಿವರ್ತನಾತ್ಮಕ ಪ್ರೀತಿಯ ಬಗ್ಗೆ. ನಮ್ಮಲ್ಲಿರುವುದನ್ನು ಹಂಚಿಕೊಳ್ಳಲು, ವಿನಮ್ರವಾಗಿ ಮಾತನಾಡಲು, ಉದಾರವಾಗಿ ಸೇವೆ ಮಾಡಲು ಮತ್ತು ಇತರರಿಗೆ ಬೆಳಕಾಗಲು ಕರೆ ನೀಡಲಾಗಿದೆ.
ಪ್ರೀತಿಯ ಸೇವಾ ಕಾರ್ಯ ಅನೇಕರ ಬಾಳನ್ನು ಬೆಳಗಿಸುತ್ತದೆ. ದೇವರ ಶಕ್ತಿಯಿಂದ ಪ್ರೇರಿತವಾದ ಸತ್ಕಾರ್ಯವು ಪರಿವರ್ತನೆಗೆ ದಾರಿಯಾಗಿದೆ ಎಂದು ನಾವು ತಿಳಿಯಬೇಕು. ತಾಳ್ಮೆಯಿಂದ ಆಲಿಸಿದ್ದಕ್ಕಾಗಿ ತಮಗೆಲ್ಲರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳು ಹಾಗೂ ಈ ಭಾನುವಾರ ಅರ್ಥಪೂರ್ಣ ಆಚರಣೆಯಾಗಲಿ ಎಂದು ಹಾರೈಸುತ್ತೇನೆ.